ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನೋಡಿ ನಮ್ಮ ಅಪ್ಪನ ತಮ್ಮನ ಮದ್ವೆ. ಅಂದ್ರೆ ನನ್ಗೆ ಚಿಕ್ಕಪ್ಪ ಆಗ್ಬೇಕು, ಬಟ್ ಆದ್ರೆ ನಾವು 5 ಜನ ಫ್ರೆಂಡ್ಸ್ ತರ ಇದ್ದೀವಿ. ನಾನು ಅವನ್ನ ಹೋಗು ಬಾ ಅಂತ ಕರಿತೀನಿ, ಅವನು ಅಷ್ಟೇ. ಯಾಕಂದ್ರೆ ನನ್ಕಿಂತ ಒಂದ್ ವರ್ಷ ಚಿಕ್ಕವನು ಅವನು. ಸೊ ಅದ್ರಿಂದ ಇದು ನೈಟಲ್ಲಿ ಮೆಹಂದಿ ಶಾಸ್ತ್ರ ಆಯ್ತು. ಆಮೇಲೆ ಮಾರನೇ ಬೆಳಗ್ಗೆ ಎಲ್ಲ ಕೆಲಸ ಆದ್ಮೇಲೆ ಚೌಟ್ರಿಗೆ ಹೋಗ್ಬೇಕಿತ್ತು ನಾವು. ನಮ್ಮೂರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಸಮನ್ಮಲೆ ಹಾಕಿಸ್ಕೊಂಡ್ಬಂದು, ನಮ್ಮ ಅಮ್ಮನ್ಗೂ ಇವರೇ ಸಮನ್ಮಲೆ ಹಾಕ್ಸಿರೋದು, ಮತ್ತೆ ನನಗೂ ಇವರೇ ಹಾಕಿರೋದು, ಇವಾಗ ಇವ್ನಿಗೂ ಇವರೇ ಹಾಕ್ಸಿರೋದು. ನಮ್ಮೂರಲ್ಲಿ ತುಂಬಾ ಜನಕ್ಕೆ ಇವ್ರ ಕೈಲೇ ಹಾಕ್ಸೋದು, ತುಂಬಾ ಒಳ್ಳೆ ಕೈ ಅಂತ ಅಷ್ಟೇ. ಇಲ್ಲಿ ನೋಡಿ, ಆಮೇಲೆ ನಮ್ಮೂರ್ ಭೂತಪ್ಪ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಬಿಡೋಣ ಅಂತ ಅನ್ಬಿಟ್ಟು ಮನೆಗ್ ಬಂದ್ವು. ಆಮೇಲೆ ಒಂದ್ಸಲ ಮನೇಲಿ ಅರ್ಶಿನ ಶಾಸ್ತ್ರ ಮಾಡ್ಕೊಬಿಟ್ಟು ಎಲ್ಲಾರು ಚೌಟ್ರಿಗೆ ಹೊರಟ್ವು. ಇವಾಗ ಹೊರಟಾಗ್ಲೇ ಆಗ್ಲೇ 12:45 ಆಗಿತ್ತು ಟೈಮು. ಮತ್ತೆ ಚೌಟ್ರಿಗೆ ಬರೋ ಅಷ್ಟ್ರಲ್ಲಿ ಆಮೇಲೆ ಬಳೆ ಶಾಸ್ತ್ರ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ರು. ಬಳೆ ಶಾಸ್ತ್ರ ಮಾಡಕ್ಕೂ ರೆಡಿ ಆಯ್ತು. ಹುಡ್ಗಿ ಕೂಡ ಕುತ್ಕೊಂತು. ಈ ಹುಡ್ಗಿ ಅವ್ರ ಅಜ್ಜಿ ನನ್ನನ್ನ ರೇಗಿಸ್ತಿತ್ತು, ಹಾಡು ಹೇಳು ಅಂದ್ರೆ ಹೇಳ್ತಿರ್ಲಿಲ್ಲ. ಆಮೇಲೆ ಮತ್ತೆ ಬೇರೆಯವ್ರು ನಮ್ ಕಡೆಯವರು ಎಲ್ಲರೂ ಹಾಡು ಹೇಳಿದ್ರು. ಆಮೇಲೆ ಹುಡ್ಗಿ ಕಡೆದು ಒಂದ್ ಹಾಡು ಸಖತ್ತಾಗಿ ಹೇಳಿದ್ರು ಹಾಡು. ಇವ್ರು ಮಾತ್ರ ಪಿಂಕ್ ಕಲರ್ ಸೀರೆ ಅವರು, ನಂಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ನಾನು ನಮ್ಮ ಅಕ್ಕ ಅವರೆಲ್ಲ ಬಳೆ ತೊಡಸ್ಕೊಂಡು ಕುತ್ಕೊಂಡೆ. ಅದಾದ್ಮೇಲೆ ಎಲ್ಲ ಬಳೆ ತೊಡಸ್ಕೊಂಡಾದ್ಮೇಲೆ ಬಳೆ ಶಾಸ್ತ್ರ ಮುಗೀತು. ಸ್ವಲ್ಪ ಕ್ಲಿಪ್ಗಳು ನಾನ್ ಮಾಡ್ಕೊಂಡಿಲ್ಲ, ಯಾಕೆ ಅಂದ್ರೆ ಕಳ್ಸ ಹಿಡಿಯೋದಾಗ್ಲಿ ಮತ್ತೆ ಬೇರೆ ಬೇರೆ ಕೆಲ್ಸಗಳಾಗ್ಲಿ ನನ್ನ ಹತ್ರ ನಾನೇ ಮಾಡ್ಬೇಕಿತ್ತು. ಸೊ ಅದರಿಂದ ಆಮೇಲೆ ತಾಳಿ ಕಟ್ಟೆಲ್ಲ ಆದ್ಮೇಲೆ ಹಾಲ್ ಬಿಟ್ವು. ನಾನು ಹೋಗೋ ಅಷ್ಟ್ರಲ್ಲಿ ಮುಹೂರ್ತನೇ ಮುಗ್ದೋಗ್ಬಿಟ್ಟಿತ್ತು. ಆಮೇಲೆ ನಮ್ಮ ಅಪ್ಪ ಅಮ್ಮ ಕೂಡ ಹಾಲ್ ಬಿಟ್ರು ಎಲ್ಲರೂ ಅವನ್ಗೆ. ಅದಾದ್ಮೇಲೆ ಸಪ್ತಪದಿ ತುಂಬಿಸಿದ್ರು ಚೆನ್ನಾಗಿ. ನಮ್ ಕಡೆ ಬೇರೆ ತರ ಸಪ್ತಪದಿ ತುಂಬಿಸ್ತಾರೆ, ಬಟ್ ಆದ್ರೆ ಈ ಚಿಕ್ಕ ಚಿಕ್ಕ ಮದ್ವೆ ಚೌಟ್ರಿಗಳಲ್ಲಿ ಮಾಡಿದ್ರೆ ಮಾಮೂಲಿ ದೇವಸ್ಥಾನ ಆ ತರದ್ದೆಲ್ಲ ಮಾಡಿದ್ರೆ ಸಪ್ತಪದಿಗಳು ರೆಡಿ ಮಾಡ್ಸಿರಲ್ಲ. ಇದೇ ತರ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದು ರಾಮದೇವರಳ್ಳ ಅಂತ. ಹಾಸನಿಂದ 23 ಕಿಲೋಮೀಟರ್ ಆದ್ಮೇಲೆ ಸಿಗುತ್ತೆ, ಕುರ್ದಮುಖ ಹೋಗೋ ರೋಡಲ್ಲಿ. ಇದು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಬರ್ದಿದ್ದಾರೆ ನೋಡಿ. ಇದು ಇಲ್ಲಿ ಏನ್ ಸ್ಪೆಷಲ್ ಅಂತ ಅಂದ್ರೆ ನೀರ್ ಒಳಗಡೆ ಲಿಂಗ ಇರುತ್ತೆ. ಸೊ ಅದ್ರಿಂದ ಇಲ್ಲಿ ನೋಡಿ ನಾನು ಯಾವ ತರ ಕಾಣ್ತಿದೀನಿ ಅಂತ ನನ್ಗೆ ಕಮೆಂಟ್ ಮಾಡಿ, ಚೆನ್ನಾಗ್ ಕಾಣಿಸ್ತಿದ್ನ ಅಂತ. ಇಲ್ಲಿ ನೋಡಿ, ಇಲ್ಲಿರೋದು ನಂದಿ, ನಂದಿ ಮತ್ತೆ ನಂದಿ ಮುಂದೆ ಇರೋದು ಶಿವಲಿಂಗ, ಅದು ನೀರ್ ಒಳಗಡೆ ಇದೆ. ಸೊ ಅದೇ ಇಲ್ಲಿ ಸ್ಪೆಷಲ್. ಅದಾದ್ಮೇಲೆ ರಿಸೆಪ್ಷನ್ಗೆಲ್ಲ ನಿಂತ್ಕೊಂಡ್ವು, ಊಟ ಎಲ್ಲ ಆಯ್ತು. ಬೀಗ್ರೂಟನ ಮತ್ತೆ ಮದ್ವೆ ಒಂದೇ ದಿನ ಮಾಡ್ಕೊಂಡಿದ್ರು ಅವರು, ಅದ್ರಿಂದ ಬೀಗ್ರೂಟ ಮಧ್ಯಾಹ್ನ ಸ್ಟಾರ್ಟ್ ಆಯ್ತು. ಇಲ್ಲಿರೋ ಇಷ್ಟು ಜನ ಆಯ್ ಮಾಡ್ತಿರೋರೆಲ್ಲ ನಮ್ಮ ಅತ್ತೆದಿರೆ, ನಮ್ಮ ಅಪ್ಪನ ತಂಗಿದಿರು. ಇಲ್ಲಿ ನೋಡಿ ಇವರೆಲ್ಲ ಅತ್ತೆದಿರು ನನ್ಗೆ. ಆಮೇಲೆ ಹಂಗೆ ಒಂದ್ ರೀಲ್ಸ್ ಮಾಡ್ಕೊಂಡ್ವು ನಾನು, ನನ್ನ ತಮ್ಮ, ನಮ್ಮಮ್ಮ, ನಮ್ಮ ಅತ್ತೆದಿರೆಲ್ಲ. ಅದಾದ್ಮೇಲೆ ಊಟಕ್ಕೆ ಅಂತ ಬಂದ್ವು. ಊಟಕ್ಕೆ ಎಲ್ಲರೂ ರೆಡಿ ಆಗಿದ್ರು. ನಾವು ಕೂಡ ಊಟ ಯಾವ ತರ ಇರುತ್ತೆ ಅನ್ನೋ ಇದ್ರಲ್ಲಿ ಇದ್ದೆ ನಾನಂತೂ, ಹೆಂಗ್ ಮಾಡ್ಸಿರ್ತಾನೋ ಏನೋ ಅಂತ. ಓಕೆ, ಚೆನ್ನಾಗ್ ಮಾಡ್ಸಿದ್ರು. ಅದಾದ್ಮೇಲೆ ಎಲ್ಲ ಮುಗೀತು. ನಮ್ಮ ಅಜ್ಜಿ ಕೂಡ ಅವ್ರು ಹೇಳ್ತಿದ್ದಾರೆ, ನಮ್ಮ ಮಗಳನ್ನ ಚೆನ್ನಾಗ್ ನೋಡ್ಕೊಳ್ಳಿ ಅಮ್ಮ, ಸ್ವಲ್ಪ ಮೃದು ಸ್ವಭಾವ ಅಂತ. ಇದು ಕಾಮನ್ ಆಗಿ ಈ ಸಿಚುವೇಶನ್ ಅಲ್ಲಿ ಎಲ್ಲರಿಗೂ ಅಳು ಬರುತ್ತೆ. ಸೊ ಇವಾಗ ನೋಡಿ ನಮ್ಮ ಅಣ್ಣ ಮತ್ತೆ ಅವರು ಹೇಳ್ತಿದ್ದಾರೆ, ನಮ್ ಮಗಳಲ್ಲ ನಿಮ್ ಮಗಳು, ನಿಮ್ ಮಗ ಅಲ್ಲ ನಮ್ ಮಗ ಅಂತ ಕೊಡ್ತಿದ್ದಾರೆ. ನಾವು ಹುಡ್ಗಿನ ಕರ್ಕೊಂಡ್ವು. ಹುಡ್ಗನ್ನ ನಾವ್ ಆ ಕಡೆನೆ ತಳ್ಬಿಟ್ವು, ಬೇಡ ನಮ್ಗೆ ಹೋಗು ನೀವು, ನೀನ್ ಅವ್ರ ಮಗ ಆಗಿ ಇದ್ಬಿಡು, ನಮ್ ಮಗ ಆಗಿರೋದ್ ಸಾಕು ಅಂತ ತಳ್ಬಿಟ್ರು. ಯಾರು ಅವನ್ನ ಕರ್ಕೊಳ್ಳೇ ಇಲ್ಲ. ಸೊ ಏನು ಆತರ ಅಳೋ ಸೀನ್ ಆಗ್ಲಿ ಆ ತರದ್ದೇನು ದೊಡ್ಡದಾಗ ಆಗ್ಲಿಲ್ಲ, ಪರವಾಗಿಲ್ಲ, ನೀಟಾಗ್ ಆಯ್ತು ಎಲ್ಲ. ಆಮೇಲೆ ಬಾಕ್ಲು ಬಿಡೋ ಶಾಸ್ತ್ರ, ನಮ್ಮ ಅಕ್ಕನ್ನ ಬಾಕ್ಲು ಬಿಡಕ್ ಹೇಳ್ತಿದ್ದಾರೆ, ಬಿಡ್ತಿಲ್ಲ ಅವಳು.
ಆಮೇಲೆ ಮಗನ್ನ ಮಗಳನ್ನ ಕೊಡ್ತೀನಿ ಬಿಡು ಅಂತ ಹೇಳಿದ್ಮೇಲೆ ಬಿಟ್ಕೊಟ್ಲು ಬಾಕ್ಲನ್ನ. ನಾವ್ ಈ ತರ ಶಾಸ್ತ್ರ ಮಾಡಿಸ್ತೀವಿ ಇದನ್ನ. ಇಲ್ಲಿ ನೋಡಿ, ಆಮೇಲೆ ಆರತಿ ಮಾಡಾದ್ಮೇಲೆ 500 ರೂಪಾಯಿ ಕೊಡು ಅಂತ ಅವ್ನ್ ಭಿಕ್ಷೆ ಮಾಡ್ತಿದ್ವು. ಆಮೇಲೆ ಕೊಟ್ಟ ಅವನು. ಅದಾದ್ಮೇಲೆ ಸರಿ ಅಂತ ಅಂದ್ಬಿಟ್ಟು ಹೊಸ್ಲೆಲ್ಲ ತೊಳ್ಸಿ ಹೊಸ್ಲಿಗೆಲ್ಲ ಸೇರೋಗ್ಸ್ಬಿಟ್ಟು ಒಳಗಡೆ ಬಿಟ್ಕೊಳ್ಳೋಣ ಅಂತ ಆರತಿ ಎಲ್ಲ ಮಾಡ್ಕೊಂಡು ಬಿಟ್ವು. ಇವಾಗ ನೋಡಿ ಸೇರ್ ಒದಿತಾರೆ ಅವರು. ಅದಾದ್ಮೇಲೆ ಮನೆ ಒಳಗಡೆ ಬಂದ್ರು ಇಷ್ಟೇ. ಇದಾದ್ಮೇಲೆ ಬೆಳಗಿನ ಜಾವ ಬೇಗ ಎದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ರು ಇವ್ರು. ಆಮೇಲೆ ನಾನು ಬಂದೆ. ಅದಾದ್ಮೇಲೆ ಹುಡ್ಗ ಹುಡುಗ ಆಟನ ಹುಡ್ಗ ಹುಡ್ಗಿಗೆ ಆಡ್ಸಿದ್ವು. ನಮ್ಮ ಹುಡ್ಗಂಗೆ ಫಸ್ಟ್ ಬೆಳ್ಳಿ ಸಿಕ್ತು, ಆಮೇಲೆ ಎರಡ್ ಸಲ ಚಿನ್ನ ಸಿಕ್ತು, ಎರಡ್ ಸಲ ಕಲ್ಲಾಕಿ ಅದೇ ತರ ಯಾಮಾರ್ಸಿದ್ವು. ಇದನ್ನ ನೋಡಕ್ಕೆ ನಮ್ಮ ಊರವರೆಲ್ಲ ಬಂದಿದ್ರು. ನಿಜವಾಗ್ಲೂ ಖುಷಿ ಆಯ್ತು ನಮ್ಗೆಲ್ಲರೂ. ಇಲ್ಲಿ ಕಾಣಿಸ್ತಿದ್ಯಲ್ಲ ಅದು ಹಳೆ ಮನೆ, ಆ ಕಡೆ ಇರೋದು ಸಮುದಾಯ ಭವನ. ಇದು ನಮ್ ಏರಿಯಾ, ನಾವು ಚಿಕ್ಕ ಮಕ್ಳಲ್ಲಿ ಇದ್ದಾಗ ನಾವ್ ಆಟ ಆಡಿ ಬೆಳ್ದಿರೋ ಜಾಗ ಇದು. ನಾವ್ 5 ಜನ ಇಡೀ ಊರಲ್ಲಿ ಎಲ್ಲಾ ಕಡೆ ಆಟ ಆಡ್ಕೊಂಡು ಒಟ್ಟಿಗೆ ಇರ್ತಿದ್ವಿ ಯಾವಾಗ್ಲೂ. ಅದೆಲ್ಲ ನೆನ್ಪಾಯ್ತು ನಮ್ಗೆ. ಇವಾಗ ನಾವೆಲ್ಲ ಮದ್ವೆ ಆಗಿ ಬೇರೆ ಕಡೆ ಹೋಗಿದೀವಿ ಅನ್ನೋ ಫೀಲ್ ಬೇಜಾರ್ ಕೂಡ ಆಯ್ತು. ಅದಾದ್ಮೇಲೆ ಅವನ್ಗೂ ಕೂಡ ತಣ್ಣೀರ್ ಹಾಕಿ, ಆ ಹುಡ್ಗಿಗೂ ತಣ್ಣೀರ್ ಹಾಕಿ ಅದೇ ತರ ಆಟ ಆಡಿಸ್ತಿದ್ವು. ಆಮೇಲೆ ಬಿಸ್ನೀರ್ ಹಾಕ್ಬಿಟ್ಟು ಸರಿ ಅಂತ ಆಟ ಮುಗ್ಸಿದ್ವು. ಅದಾದ್ಮೇಲೆ ಅವನು ರಿವೆಂಜ್ ತೀರಿಸ್ಕೊಳಕ್ಕೆ ಅಂತ ರೆಡಿ ಆದ. ಅಲ್ಲಿ ಕಾಣಿಸ್ತಿರೋದು ಹುಡ್ಗಿ ಅವ್ರ ಅಕ್ಕ ಇದ್ರು. ಆಮೇಲೆ ಅವನು ರಿವೆಂಜ್ ತೀರಿಸ್ಕೊಳ್ಳೋಣ ಅಂತ ರೆಡಿ ಆದ್ಮೇಲೆ ತಂದು ತಣ್ಣೀರ್ ಎಲ್ಲರಿಗೂ ಗಬ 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 ಅಂತ ಉಯ್ತಿದ್ದಾನೆ. ನಮ್ಗಂತೂ ನಾವು ಓಡಿ ಓಡಿ ತಪ್ಪಿಸ್ಕೊಂಡು ಹೋಯ್ತಾನೆ ಇದ್ವು. ಕೊನೆಗೆ ಎಲ್ಲರೂ ಸಿಗಾಕೊಂಡ್ವು. ಇದೊಂಥರ ಆಟ ಚೆನ್ನಾಗಿರುತ್ತೆ ಎಲ್ಲರೂ ಆಡಕ್ಕೆ, ಎಲ್ಲರೂ ಖುಷಿಯಿಂದ ಆಡ್ತೀವಿ. ಸೊ ಅದ್ರಿಂದ ಇವಾಗ
ಯಾಕೋ ಹಾಗೆ ಜನ ಹಾಕಿ ಹೇಳ್ತೀನಿ ಇವತ್ತು.
ಮುಗೀತು. ಆಮೇಲೆ ನಮ್ಮನ್ ಕೂಡ ತಿಂಡಿ ತಿನ್ನಕ್ಕೆ ಅಂತ ರೆಡಿ ಆಗಿತ್ತು, ತಿಂಡಿ ಬನ್ನಿ ಅಂತ ಕರೆದ್ರು. ಸರಿ ಅಂತ ಎಲ್ಲಾರು ಕುತ್ಕೊಂಡು ತಿಂಡಿ ತಿಂದ್ವು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿರೋರೆಲ್ಲರೂ ಮೊಮ್ಮಕ್ಳುಗಳು ಮತ್ತೆ ತಮ್ಮಂದಿರು, ಅತ್ತೆದಿರು ಎಲ್ಲರೂ ಆಗ್ಬೇಕು. ಇಲ್ಲಿರೋರೆಲ್ಲ ನಮ್ಗೆ ಚಿಕ್ಕ ಚಿಕ್ಕವರಾದ್ರೂ ಸಂಬಂಧದಲ್ಲಿ ಎಲ್ಲ ದೊಡ್ಡವರಾಗ್ಬೇಕು. ಮತ್ತೆ ಏನ್ ಗೊತ್ತಾ, ನಮ್ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ, ಇಷ್ಟು ಜನ ಸಾಕು. ನಮ್ಮ ಫ್ಯಾಮಿಲಿ ಅವ್ರು ಸೇರ್ಕೊಂಡ್ರೆ ಒಂದ್ ಫಂಕ್ಷನ್ ಮಾಡಿ ಮುಗಿಸ್ಬೋದು. ಸೊ ಆತರ ಅಷ್ಟೇ. ಆಮೇಲೆ ಎಲ್ಲ ಮುಗಿದ್ಮೇಲೆ ಫಸ್ಟ್ ನೈಟಿಗೆ ಕೂಡ ಬಿಟ್ವು ಅವ್ರನ್ನ. ನಾವೇನ್ ಮಾಡಿದ್ವು ಅಂತಂದ್ರೆ ಅದ್ರೊಳಗಡೆ ನಮ್ಮ ಅತ್ತೆ ಆಗ್ಬೇಕು ಅವರು ತೇಜು ಅಂತ, ಅವಳನ್ನ ನಿಲ್ಸಿದ್ವು. ಅವಳು ಕೂಡ ಕಿರ್ಚಾಡ್ ಅವಳೇ ಎದುರಿಸ್ಬಿಟ್ಲು, ಅವನ್ನೇ ಎದುರಿಸೋಣ ಅಂತ ಹೋದ್ರೆ ಸರಿ ಅಂತ ಎಲ್ಲ ಮುಗೀತು, ಹೋಗ್ಲಿ ಬಿಡು ಅಂತ ಸುಮ್ನೆ. Thank you for watching my videos. Please support me and subscribe me.